ಹಾಯ್, ನಮಸ್ತೆ, welcome to my channel Chirag Chithra. ಇಂದಿನ ರೆಸಿಪಿ ಶಾವಿಗೆ ಚಿತ್ರಾನ್ನ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲಿಗೆ ಕಾಲು ಕೆ ಜಿ ಶಾವಿಗೆ, ಸ್ವಲ್ಪ ಕೊಬ್ಬರಿ ತುರಿ, ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕರಿಬೇವು ಸೊಪ್ಪು, ಕಡಲೆ ಬೀಜ, ಅರಿಶಿಣ, ನಿಂಬೆಹಣ್ಣು, ಕ್ಯಾರೆಟ್ ತುರಿ, ಸಾಸಿವೆ, ಒಗ್ಗರಣೆಗೆ ಎಣ್ಣೆ, ರುಚಿಗೆ ತಕ್ಕಷ್ಟು ಉಪ್ಪು. ಮೊದಲೇ ಶಾವಿಗೆನ ಪುಡಿ ಪುಡಿಯಾಗಿ ಬೇಯಿಸ್ಕೋಬೇಕು. ಶಾವಿಗೆ ಚಿತ್ರಾನ್ನ ರೆಡಿಯಾಗಿದೆ. ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗಿ. Thank you.